ಹ್ಮ್ ಹ್ಮ್ ಗೊತ್ತಾ?
ಗೈಸ್, ನಾವು ಅಲ್ಲಿ ಇದ್ದೇವೆ ಪದವು ನೋಡಿ. ಇಲ್ಲಿ ನದಿ ನೋಡಿ, ಇಲ್ಲಿ ನದಿ ಉಂಟು. ನಿಮ್ಗೆ ನದಿ ತೋರಿಸ್ತೇನೆ. ಮತ್ತೆ ಇಲ್ಲಿ ಎಂತ ಗೊತ್ತುಂಟಾ? ವಾತಾವರಣ ತುಂಬಾ ಒಳ್ಳೆ ಉಂಟು ಆಯ್ತಾ, ಕೂಲಾಗಿ ಉಂಟು ಇಲ್ಲಿ, ತುಂಬಾ ಉಂಟು. ಅಲ್ಲಿ ನೋಡಿ, ಅಲ್ಲಿ ಒಂದು ನದಿ ಉಂಟು. ಬಾರಿ ಚಂದ ಊರಾಯ್ತಾ.
ಮಸ್ತ್ ಇದೆ ಜಾಗ.
ಹ.
ಇವತ್ತು ರಾತ್ರಿ ಮೀನು ಹಿಡಿಲಿಕ್ಕೆ ಹೋಗ್ಲಿಕ್ಕೆ ಉಂಟು.
ಬಾಳೆಹಣ್ಣದು ಗಿಡ ತುಂಬಾ ಉಂಟು ಆಯ್ತಾ.
ಇದು ಯಾವ ನದಿಯಾ? ನದಿ ಹೆಸರು ಗೊತ್ತುಂಟಾ?
ಇದು ಎಂತ ದೀಕ್ಷಿತ, ಇದು ಯಾವ ನದಿ? ಉಪ್ಪಲ, ಉಪ್ಪಲ ಸೇರ್ತದಂತೆ ಇದಕ್ಕೆ.
ಹೆಸ್ ಹೆಸರಿಲ್ವಾ ನದಿಗೆ?
ಹೆಸರು ಗೊತ್ತಿಲ್ಲ.
ಉಪ್ಪಳ ನದಿ.
ಅಡಿಗೆ ತೋಟ ಅಡ್- ಎಲ್ಲ ನೋಡಿ ಅಂತ ಹೇಗೆ ಉಂಟು.
ಬಜ್ಜೆ ಬಜ್ಜೆ.
ಅದು ಕನ್ನಡದಲ್ಲಿ ಅಡಿಗೆ ತೋಟ ಅಂತ ಹೇಳ್ತಾರಲ್ಲ.
ಹ್ಮ್.
ಸೂಪರ್ ಇದೆ ಆಯ್ತಾ, ಗ್ರೀನ್ ಆಗಿದೆ.
ಜಾಯಿಕಾಯಿ ಉಂಟಲ್ಲ ಅಲ್ಲಿ, ಅಲ್ಲಿ ಉಂಟಲ್ಲ.
ಹಾ, ಅದು ಇದು ಎಂತ ಹೇಳ್ತಾರೆ, ಅದು ಹುಳಿ ಹುಳಿ ಅಲ್ಲ ಅದು. ಹಾ, ಹೌದು, ಜರ್ಗೆ ಜರ್ಗೆ.
ಜರ್ಗೆ. ಹಾ ಹಾ.
ಅದು ಹತ್ತಿರ ಹೋಗಿ ಕಾಣಿಸಬೇಕು.
ಹತ್ತಿರ ಕಾಣ್ಲಿಕ್ಕೆ ಇಲ್ಲ ಅದು.
ಅದರಲ್ಲಿ ಉಂಟಲ್ಲ, ತುಂಬಾ ಉಂಟು ಅದರಲ್ಲಿ.
ಉಂಟು, ಬಟ್ ಕೆಳಗಡೆ ಹೋಗ್ಬೇಕು.
ಮತ್ತೆ ಇದು ದೀಗುಜ್ಜೆ ಮರ, ಇದು ಹಲಸಿನನ್ನ ಮರ, ಮತ್ತೆ ಇದು
ಹಾ ಹಾ. ಇದು ಇದು ಎಂತ ಹೇಳ್ತಾರೆ? ಎಡ್ಡೆ ಮುಂಚಿ.
ಕಪ್ಪು ಕಪ್ಪು ಮೆಣಸು.
ಕಪ್ಪು ಎಡ್ಡೆ ಮುಂಚಿ.
ದೊಡ್ಡ ತೋಟ.
ದೊಡ್ಡ ಇದೆ ಆಯ್ತಾ ತೋಟ.
ಟ್ವೆಂಟಿ
ಅಣ್ಣ ತಮ್ಮ ಅಂದಿರೋದು ಎಲ್ಲ ಅಣ್ಣ ತಮ್ಮ ಚಂದ ಇದೆ ಆಯ್ತಾ, ಕ್ಲೀನ್ ನೀಟಾಗಿ ಇದು ಉಂಟು.
ಮೂವತ್ತು ಮೂವತ್ತು ಜನ ಇದ್ದಾರೆ ಲೈವ್ ಅಲ್ಲಿ.
ನಡಿಲಿಕ್ಕೆ ಭಾರಿ ಚಂದ ಆಗ್ತದೆ.
ತಾನ್ ಬಾರಿ ಡೇಂಜರ್ ಬಾಂಡ್
ನದಿ ನೋಡಿ ಅಲ್ಲಿ ಸೆಕೆಗಾಲದಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೋಗ್ಬೋದು.
ಕಟಾಟ್ ಬರುವ ಅದು ಗಣೇತ ಸ್ಮೆಲ್ ಅದ ನಮ್ಮ ತಡಿ ನಾನು
ನಿಮ್ಮ ಕ್ಲೀನ್
ನದಿಯಲ್ಲಿ ಗೆಟ್ ಟುಗೆದರ್ ಪಾರ್ಟಿ ಮಾಡ್ಬೋದಾ ನಡುವಲ್ಲಿ?
ಅಲ್ಲ ಹೌದು, ಅಲ್ಲಿ ನೀರು ನೋಡಿ ಎಷ್ಟು ಒಳ್ಳೆ ಉಂಟು ಅಂತ.
ಇಲ್ಲ ಕಲ್ಟ್ರಲ್ ಬರುವ ಕಪ್ಪುಡಿ ಮರ ನಾನು
ಮತ್ತೆ ಇದು ಸ್ಟಾರ್ ಮಾಡ್ಲಿಕ್ಕೆಲ್ಲ ನಮ್ಗೆ ಬೇಕಾದ್ರೆ ಕಟ್ ಮಾಡಿಕೊಂಡು ಹೋಗ್ಬೇಕು.
ತೊಡಂಕ್ ತೊಡಂಕ್
ಅದೇ ಎಂತ ದೊಡ್ಡ ಹೇಳ್ತಾರೆ ಅದಕ್ಕೆ?
ತುಳುವಲ್ಲಿ ತೊಡಂಕ್, ಕನ್ನಡದಲ್ಲಿ ಎಂತ ಹೇಳ್ತಾರೆ ಅದಕ್ಕೆ?
ಗೈಸ್ ಗೈಸ್ ಹತ್ರ ಕೇಳುವ,
ಕೋಟೆ ಬಂಚಿ ಸರಿ ಇಷ್ಟು ಡೌನ್
ಕನ್ನಡದಲ್ಲಿ ಎಂತ ಹೇಳ್ತಾರೆ ಅದಕ್ಕೆ?
ಲೆಂಕಿ.
ಇದಕ್ಕೆ ಇದಕ್ಕೆ
ಅದಕ್ಕೆ ಲೆಂಕಿ ಅದು ಅಂತ ಹೇಳ್ತಾರೆ ಕನ್ನಡದಲ್ಲಿ, ಗೊತ್ತಿಲ್ವಾ?
ನಾಗರ ಬೆತ್ತ ಹೇಳುದು ಇನ್ನೊಂದಕ್ಕೆಲ್ಲ
ಆ ಆ, ಇದು ಅದು ಚಿಕ್ಕ ಚಿಕ್ಕ ಬೆತ್ತಕ್ಕೆ ನಾಗರ ಬೆತ್ತ ಹೇಳುದು.
ನಾಗರ ಬೆತ್ತ ಅಂತ ಹೇಳ್ತಾರೆ.
ಹಾ, ಅದು ಬೆತ್ತ.
ಅದರಲ್ಲಿ ಪೆಟ್ಟು ಎಷ್ಟು ಬಿದ್ದಿದೆ ನಮಗೆ ಶಾಲೆಗೆ ಹೋಗುವಾಗ, ಓ ದೇವರೇ.
ಆ, ಈಗ ಈಗ ಪೆಟ್ಟು ಕೊಡ್ಲಿಕ್ಕಿಲ್ಲಲ್ಲ.
ಈಗ ಮಕ್ಕಳಿದು ಚಾನ್ಸ್ ಅಲ್ಲ ನೋಡಿ ಕೆಳಗೆ.
ಇದಕ್ಕೆ ಎಂತ ಹೇಳ್ತಾರೆ ಗೊತ್ತುಂಟಾ?
ಇದು ದಾರಿ.
ಕಟ್ ದಾರಿಯಲ್ಲ, ಕಟ್ಟಮುಣಿ. ಕಟ್ಟ ಕಟ್ಟಪುಣಿ ಕಟ್ಟಪುಣಿ ಗೊತ್ತುಂಟ ಭಾಷೆ ಅದು?
ಮಜೀರ್ ಮಜೀರ್ ಪಾತಲ್
ಇದು ಸ್ವಾತಿ ಇದ್ರೆ ಕೊಂಡು ಹೋಗ್ತಿದ್ವಿ.
ಹ್ಮ್ ಕಂಬುಗೆಲ್ಲ ಮರ ಕಟ್ಟು ಕೊಡ್ಬೇಕು, ಇಲ್ಲ ಕಟ್ಟು ಕೊಡ್ಬೇಕು.
ಇಲ್ಲಿ ಮನೆ ಇತ್ತೇನಲ್ಲ.
ಶೆಡ್ ಶೆಡ್ ಏನೋ ಇರ್ಬೋದು.
ಹ್ಮ್
ಹ್ಮ್
Shed, water shed.
ಇಲ್ಲಿ ಕಂಸಿಯದು
Shed shed ಹೇಳಿದೆ ಅಲ್ಲ ನಾನು ಶೆಡ್ ಅಂತ.
ಇಲ್ಲಿ ಇದು ನೋಡಿ, ಕಣಕ್ ನೋಡಿ.
ಕಂಸಿಯದ ಮರ ಕಟ್ಟು ಬೆಲ್ಲ ದಾದ ನಾಗಾತಿ ಬರಿಯ ನಂಗೆ.
ಕಣಕ್ ಕಣಕ್ ಯಾರಿಗೆ ಬೇಕಾ?
ಹ್ಮ್
ಗ್ಯಾಸ್ ಇರುವಾಗ ಕಣಕ್ ಬೇಡ ಈಗ.
ಹೌದಾ?
ತೋಟ ತೋರಿಸು ಒಮ್ಮೆ.
ಇದು ಮ ಇದು ಇದು ಹಲಸಿನ ಮರ ನೋಡಿ ಎಷ್ಟು ದೊಡ್ಡ ಉಂಟು. ಅಡಿಕೆ ತೋಟ ತುಂಬಾ ಚಂದ ಇದೆ ಆಯ್ತಾ. ಹಳ್ಳಿ ಹಳ್ಳಿ ವಾತಾವರಣ ಚಂದ ಇದೆ ಆಯ್ತಲ್ಲ ಗೈಸ್. ಶೇರ್ ಮಾಡಿ ಗೈಸ್, ಕಮೆಂಟ್ ಮಾಡಿ ಆಯ್ತಾ. ಹಾಯ್, ನಾವು ಹಳ್ಳಿಯಲ್ಲಿ ಇದ್ದೇವೆ, ನಿಮಗೆ ತೋರಿಸ್ತಾ ಇದ್ದೇನೆ ಆಯ್ತಾ. ನೋಡಿ ಎಷ್ಟು ಚಂದ ಊರು, ಮೇಯಪದವಲ್ಲಿ ಇದ್ದೇವೆ ನಾವು. ಅಡಿಗೆ ತೋಟನು ತುಂಬಾ ತುಂಬಾ ದೊಡ್ಡ ಇದೆ. ಅಲ್ಲಿ ತನಕ ಆಚೆ ಒಂದು ರೌಂಡ್ ಆಗಿ ಬಂದಿದ್ದೇವೆ ನಾವು ಆಯ್ತಾ. ಅಲ್ಲಿ ಒಂದು ಚಿಕ್ಕ ನದಿ ಉಂಟು ನೋಡಿ,
ಚಿಕ್ಕ ನದಿ ಅಲ್ಲ, ದೊಡ್ಡ ನದಿ ಅದು.
ಸಾಧಾರಣ ದೊಡ್ಡನೇ ಉಂಟು ಅಲ್ಲಿ, ಕೆಳಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಅದೇ
ಅದು ಹೋಗಿ ತೋರಿಸಿ ಹತ್ತಿರ ಹೋಗಿ ಜಾಯ್ಕಾಯ್ದು, ಅಲ್ಲಿಂದ ಆಚೆಯಿಂದ ಹೋಗ್ಬೇಕು.
ಅದೇ
ಹೌದು
ಕಾಯಿ ಅದೆಲ್ಲ ಕಾಯಿ ಇಲ್ವಾ?
ಉಂಟು ಅದರಲ್ಲಿ, ಅದರಲ್ಲಿ ತುಂಬಾ ಉಂಟು. ಅದು ನಾಗರ ನಾಗರ ಬೆಟ್ಟದ್ದು ತೋರಿಸು,
ಹ್ಮ್
ನಾಗರ ಬೆಟ್ಟ ಗಿಡ
ಹಾ, ಉಂಟು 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 ಉಂಟು.
ಉಂಟಲ್ಲ. ಇದು ಎಂತ ಹೆಸರು ಗೈಸ್ ಹೇಳಿ ಅಂತ ಹೇಳು ಗೈಸ್. ಇದೆ ಇದರದ್ದು ಹೆಸರು ಕಮೆಂಟ್ ಮಾಡಿ ಅಂತ ಹೇಳು.
ಹೇಗೆ ಗೊತ್ತಾಗ್ತದೆ? ಹೇಗೆ ಗೊತ್ತಾಗ್ತದೆ ಹಣ್ಣಾಗಿದೆ ಇಲ್ವಾ ಅಂತ ಹೇಳಿ?
ಅಲ್ಲ, ಶಾಲ್. ಇದು ಇದು ಪೆತ್ತ ಹಾಗೇನೆ ಬಳ್ಕುಂಜೆ ಬಂದ ಕೂಡ ಪೆತ್ತನೆ ಅದು.
ಗೈಸ್, ಇದು ಎಂತ ಅಂತ ಹೇಳಿ ಗೈಸ್, ಒಂದು ಮೆಸೇಜ್ ಮಾಡಿ ಗೈಸ್.
ಅದು ಇದು ಅದು ಎಲೆ ತೋರಿಸ್ಬೇಕು, ಆವಾಗ ಗೊತ್ತಾಗ್ಬೋದು.
ಇದು ಇದು ಎಂತ ಅಂತ ಒಂದು ಹೆಸರು ಹೇಳಿ ನೋಡುವ. ಪ್ರೈಸ್ ಉಂಟು ನಿಮಗೆ ಹೇಳಿದ್ದಾರೆ. ತುಂಬಾ ಉಂಟು ನೋಡಿ ಮರದಲ್ಲಿ, ಇಲ್ಲಿ ಸಹ ಉಂಟು, ಇಲ್ಲಿ ಸಹ ಉಂಟು, ತುಂಬಾ ಉಂಟು. ಅದರ ಒಳಗೆ ಒಂದೊಂದು ಉಂಟು. ಇದು ಅನ್ನ ಆಗ್ಬೇಕಲ್ಲ.
ಎಂತ ತೆಗಿತೀಯಾ ನೋಡ. ಇದು ಇದು ಎಂತ ಆಗ್ತದೆ? ಇದು ಮೇನ ಬೀಳ್ತದೆ.
ನೋಡಿ, ಇದರದ್ದು ಒಂದು ಹೆಸರು ಹೇಳಿ.
ಒಂದು ನಿಮಿಷ, ಅಲ್ಗಾಡಿಸ್ಬೇಡ. ಹ್ಮ್.
ಇದರೊಂದು ಹೆಸರು ಹೇಳಿ ಆಯ್ತಾ ಗೈಸ್? ಮೆಸೇಜ್ ಮಾಡಿ ಕಮೆಂಟಲ್ಲಿ ಆಯ್ತಾ?
ಇದು ಎಂತ ಕುರುವ?
ಕುರುವ.
ಎಂತದ ಕುರುವ? ಎಂತದ ಗೊತ್ತಿಲ್ಲ ನಂಗೆ. ಕುರುವ
ಕುರುವ ಇಲ್ಲ, ಇದು ಕುರುವಯ.
ಕುರುವ.
ತುಂಬಾ ಉಂಟು ನೋಡಿ ಇಲ್ಲಿ ಮರದಲ್ಲಿ.
ಕುರುವ ಅಲ್ಲ, ಇವರ ಹೆಸರು ಅದು. ಹಾಯ್ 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 ಸಿಂಟೇರಿ ಹಾಯ್.
ನಮ್ಮ ಅಣ್ಣನ ಹೆಂಡತಿನ ಊರಿಗೆ ಬಂದಿದ್ದೇವೆ ನಾವು.
ಕುರುವ ಹಾಯ್ ಹೇಳು.
ಹಾಯ್ ಹಾಯ್ ಹಾಯ್. ನಾವು ಮಿಯಾಪದ ಹಳ್ಳಿ ತೋಟದಲ್ಲಿ ಇದ್ದೇವೆ.
ಶಾಂತ್ ಮರಿಗೆ ಬಂದದ್ದು. ಶಾಂತ್.
ಶಾಂತ್ ಮರಿಗೆ ಬಂದದ್ದು ಇಲ್ಲಿ. ಅಣ್ಣನಿಗೆ ತಮ್ಮನ ಸ್ವಲ್ಪ ಅಣ್ಣ.
ನದಿ ತೋರಿಸುವ.
ಈಚೆಂದ ಸಣ್ಣ ಈಚೆಂದ ಬಾ, ಅಲ್ಲಿ ಎಂತ ಕಸ ಉಂಟಲ್ಲಿ.
ಇಲ್ವಾ ಆ ಕಡೆ? ಅದು ಜರ್ಗೆಯಾ? ಜರ್ಗೆ ಇದಲ್ಲ.
ಗರಂ ಮಸಾಲ ಅಂತ.
ಗರಂ ಮಸಾಲ ಗಲ್ತ ಪೊಳು ತಗೆ ಬೈಲೆ ಪುಲಿ ಗಲ್ತ ರೆಡ್ ಕಲರ್ ಬರಿ
ಆ, ಬಾರಿ ಬೊರಿಗಿದೆ.
ಇದು ಸಿಟಿಯವರಿಗೆಲ್ಲ ಅಷ್ಟು ಗೊತ್ತಿರ್ಲಿಕ್ಕಿಲ್ಲ ಅಲ್ಲ.
ಇಲ್ಲ, ಇದು ನಾನು ಇದ್ರ.
ನೀವು ನೋಡ್ ಫಸ್ಟ್ ನೋಡಿದ್ದಲ್ಲ ನೀವು.
ಹೌದು, ನಾನು ಫಸ್ಟ್ ನೋಡಿದೆ, ನನಗೆ ಗೊತ್ತಿಲ್ಲ ಏನಂತ.
ಯಾವ್ದು ಗರಂ ಮಸಾಲದಲ್ಲಿ ಇರ್ತದ?
ಗರಂ ಮಸಾಲದಲ್ಲಿ ಒಂದು ನಾನು ಕಾಯಿ ಇರ್ತದೆ.
ಕಾಯಿ ಕಾಯಿ ಇರ್ತದಲ್ಲ ರೌಂಡು.
ಮೊನ್ನೆ ಒಂದು ಗರಂ ಮಸಾಲೆಯಲ್ಲಿ ಕಾಯಿ ನಾನು ತೋರಿಸಲ್ಲ, ಅದರಲ್ಲಿ ಇರ್ತದೆ ಅಂತದ್ದು ಕಾಯಿ.
ಹಾ ಹಾ ಹಾ.
ಬಾರಿ ಒಳ್ಳೇದಾಯ್ತ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹ್ಮ್.
ಇದ್ರದ್ದು ಕಷಾಯ ಮಾಡಿ ಕುಡಿಬೇಕು.
Shravan Raj hi.
Hi hi.
Shravan Raj.
ಇದು ಇದು ನಮ್ಗೆ ಸಾರು ಮಾಡ್ಲಿಕ್ಕೆ ಬೇಕಾಗ್ತದೆ.
<laughs>
ಈಗ ಕೊಂಡೋಗ್ತೀಯಾ? ಈಗ ಬೇಡ, ಸ್ವಲ್ಪ ದೊಡ್ಡದಾಗ್ಲಿ.
ಎಷ್ಟು ದಿನ ಉಂಟು ಇನ್ನು?
ಇದೆಂತ ಹೇಳುದು ಗೈಸ್? ಇದು ನಾವು ಲೇಂಕ್ರಿ ಅಂತ ಹೇಳುದು.
ಕಲ್ಲ ಕನ್ನ
ಇದು ಎಂತ ಕನ್ನಡದಲ್ಲಿ ಎಂತ ಹೇಳುದು ಇದಕ್ಕೆ?
ತುಳುವಿನಲ್ಲಿ ಲೆಂಕೀರು, ತೊಡಂಕ್,
ಎಂತ ಹೇಳುದು?
ಬಿದಿರು ಬಿದಿರು
ಬಿದಿರಾ?
ಬಿದಿರು.
ದೋಣಿ ಹಚ್ಚುವ ದೋಣಿ ಹಚ್ಚುವ ಬಿದಿರು.
ಅದು ಜಲ್ಲ ಜಲ್ಲ, ನಮ್ಮ ಭಾಷೆಯಲ್ಲಿ ಜಲ್ಲ ಹೇಳ್ತೇವೆ ಅದಕ್ಕೆ.
ತಾಜು ತಾಜು ಗಲ್ಲ ಏ ಜಲ್ಲ ಧೋನಿ ತಂಕಾದೆ.
ಗೈಸ್, ಇದನ್ನ ಒಂದು ಹೆಸರು ಹೇಳಿ ಆಯ್ತಾ, ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ.
ಇದು ಸೀನು ನೋಡಿ, ಇದು ಸೀನು ನೋಡಿ ಇಲ್ಲಿ.
ಏ ಹಣ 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 ಸಿಕ್ಕಿತಲ್ಲಿ, ಹಣ ಸಿಕ್ಕಿತ, ಹಣ ಸಿಕ್ಕಿತು. ಓ ಅಲ್ಲಿ ಒಂದು ಅಲ್ಲಿ ಒಂದು ಹಣ ಸಿಕ್ಕಿತು. ನೋಟು, ಕಾಯಿನ್ಸ್ ಅಲ್ಲ ನೋಟು, ಕಾಯಿನ್ಸ್ ಅಲ್ಲ ನೋಟ್ ಸಿಕ್ಕಿತಲ್ಲಿ. ಏ ನೀನ್ ಎಕ್ಬೇಡ ಇನ್ನು ನೋಟು. ಹ್ಮ್ ತೋಟದ್ದು ಬಾವಿ, ತೋಟ ಬಾವಿ.
ಅಲ್ಲಿ ಒಂದು ಬಾವಿ ಉಂಟು, ತೋಟ ಬಾವಿ. ತೋಟಕ್ಕೆ ನೀರು ಹಾಕುದು. ನಾವು ಸಿಟಿಯಲ್ಲಿ ಇದ್ದು ಇದ್ದು ಉಂಟಲ್ಲ ನರಕ ಆಗ್ತದೆ. ಇಲ್ಲಿ ಬರುವಾಗ ಎಷ್ಟು ಖುಷಿ ಆಗ್ತದೆ.
ಇಲ್ಲಿ ಬದುಕು ಹುಚ್ಚ ಹುಚ್ಚಾದಾಗೆ ಆಗ್ತದಲ್ಲ.
ಹೌದು, ಗೂಡಲ್ಲಿ ಇದ್ದ ನಾಯಿಗೆಲ್ಲ ಹೊರಗೆ ಹಾಕಿದ ಹಾಗೆ ಆಗ್ತದೆ.
ನದಿ ಕ್ಲೀನ್ ಉಂಟಾ?
ತುಂಬಾ ಕ್ಲೀನ್ ಕಾಣ್ತದೆ ನನಗೆ.
ಜರಿ ನೀರು, ಜರಿ ನೀರು.
ಜಿಗಿನಿ ಡ್ಯಾನ್ಸ್ ಮಾಡ್ಲಿಕ್ಕೆ ಒಳ್ಳೆದಿತ್ತು ಇಲ್ಲಿ.
ಹ್ಮ್ ಕಟಪುಣಿಯಲ್ಲಿ ನಡ್ಕೊಂಡು ಹೋಗುದು ನೋಡಂತೆ.
ನೋಡಿ ಎಂತ ಸೀನು ನೋಡಿ, ಸಿಟಿಯವರು ಇದ್ದು ಇಲ್ಲಿ ನಡಿಲಿಕ್ಕೆ ಗೊತ್ತಿಲ್ಲ, ಹೇಗೆ ನಡೆಯುತ್ತಾರೆ ನೋಡಿ ಇಲ್ಲಿ.
ಕಟ ಕಟಮುನಿದ್ದು ಕಟ ಕಟ ಕಟಮುನಿದ್ದು ಕೆಲವರಿಗೆ ಗೊತ್ತಿರಬಹುದು.
ಇದು ದೀಗುಚ್ಚೆ ಸಲ, ಇದು ದೀಗುಜ್ಜೆ ಮರ.
ಬಿದಿರು ಬಿದಿರು ಶ್ರವಣ್.
ಕಂಪನಿ ಇತ್ತು.
ಹ್ಮ್
ಹಾಯ್ ಎಲ್ಲರಿಗೆ, ಹಾಯ್ ಹಾಯ್ ಹಾಯ್. ಹಳ್ಳಿಯಲ್ಲಿ ಇದ್ದೇವೆ ಆಯ್ತಾ, ತುಂಬಾ ಚಂದ ಇದೆ ಹಳ್ಳಿಯಲ್ಲಿ. ಅಯ್ಯೋ ಅಯ್ಯೋ
Ah,
ಓ, ಇದು ಗರಂ ಮಸಾಲ ಅಂತ ಹೇಳ್ತಾರಲ್ಲ, ಇದು ಗಿಡ ಗರಂ ಮಸಾಲ.
ತಿಕ್ಕಿ
ತಿಕ್ಕಿ ಅದರಲ್ಲಿ ಚಿಕ್ಕ ಚಿಕ್ಕ ಹೂ ಆಗ್ತದೆ. ಗರಂ ಮಸಾಲ ಗಿಡ ಉಂಟಲ್ಲ,
ಆಲ್ವಿನ್ ಅಷ್ಟನ್
ಗರಂ ಮಸಾಲ ಗಿಡ ಬೇಕಾ?
ಪಲಾವ್ ಎಲ್ಲ.
ಮೆಲ್ಲ ಇಲ್ಲಿ ಹಣ ಹಾಕ್ಬೇಡ.
ಇದು ಬಾಳೆಹಣ್ಣು ಗಿಡ.
ಬಾಳೆ ಹಣ್ಣು ಗಿಡ, ಬಾಳೆ ಗಿಡ.
ಬಾ ಬಾಳೆ ಬಾಳೆ ಗಿಡ.
ಇದು ಇದೆಂತ ಇದೆಂತ?
ಇದು ಅಡಿಕೆ ಬಜ್ಜಿ
ಬ- ಬಜ್ಜಿ ಬಜ್ಜಿ.
ಅಡಿಕೆ ಮಾರ ಕನ್ನಡದಲ್ಲಿ. ಇದು ತೆಂಗಿನಕಾಯಿ ನೋಡಿ.
ಹತ್ತು ರೂಪಾಯಿ ಎಪ್ಪತ್ತೈದು ಆರು ಹಾಲು ತರಲಿಲ್ಲ. ಎಪ್ಪತ್ತೈದು ಎಪ್ಪತ್ತೈದು
ಹಣ ಹೊರಗೆ.
ಈಗ ಪೂರ ಕಟ್ಟಬೇಕು.
ಕಾಟು.
ಇದು ಕಾಟಾಗಿರ್ಬೇಕು, ಕಾಟ.
ಏನುಂಟು?
ಎಲ್ಲ ಬಾಳೆಹಣ್ಣಿನ ಬಾಳೆಹಣ್ಣು, ಬಾಳೆ ಗಿಡ, ಬಾಳೆ ಗಿಡ.
ಸೈಡಿಗೆ ತೆಗೆದು ನಂಬೈ.
ತೋಟ ತಿರುಗಿ ಬಂದದಾಯ್ತಾ? ತುಂಬಾ ಚಂದ ಇದೆ ಆಯ್ತಾ ತೋಟ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಗ ಏನು ನಾಲ್ಕು ಕಪರಂಟು
ನಮ್ಮ ತೋಟಕ್ಕೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆಯ್ತಾ ಗೈಸ್. ಹೇಗೆ ಉಂಟು ತೋಟ ಅಂತ ಹೇಳಿ ಆಯ್ತಾ. ಎಂತ ಮೆಸೇಜ್ ಮೆಸೇಜ್ ಉಂಟು
ಹಾಯ್ ಹಾಯ್ ಹಾಯ್.
ಪೂರ ಕೆಲಮೆ ಇಲ್ಲ, ಅದು ಉರುಗಡ್ಡು ಕಟ್ಟಿ.
ಇದು ನೋಡಿ. ಇದು ಎಂತ ಹೇಳಿ ಗೈಸ್ ಕನ್ನಡದಲ್ಲಿ ಇದಕ್ಕೆ?
ಒಂದು ನಿಮಿಷ, ಬ್ಯಾಕ್ ಬ್ಯಾಕ್ ಕ್ಯಾಮ್ ಕೊಡ್ತೀನಿ.
ಪಾಲೆ
ಇದು ಹೇಳಿ ಗೈಸ್, ಕನ್ನಡದಲ್ಲಿ ಎಂತ ಹೇಳ್ತಾರೆ ಇದಕ್ಕೆ? ದೊಡ್ಡ ದೊಡ್ಡ ಉಂಟು.
ಪಾಲೆ ಪಾಲೆ ಪಾಲೆ
ಪಾಲೆ ಪಾಲೆ ಪಾಲೆ.
ಪಾಲೆ ಅಂತ ಬಂತಲ್ಲಿ ಮೆಸೇಜ್.
ಅಲ್ಲ, ನಾನು ಹೇಳಿದ್ದ ತುಳು ತುಳು ತುಳುವಿನಲ್ಲಿ ಹೇಳುದು.
ನೀನೆಂತ ಹೇಳುದು? ನಾನು ಗೈಸ್ ಹತ್ರ ಕೇಳುದು. ನಾವು ಇದಕ್ಕೆ ಪೌಳಿ ಅಂತ ಹೇಳುದು, ನೀವೆಂತ ಹೇಳುದು ಕನ್ನಡದಲ್ಲಿ?
ಸಾಗೆ
ಪೌಳಿ.
ಸಾಗೆ ಸಾಗೆ.
ಮಜಾ ಆಗುತ್ತೆ.
ಹಾಯ್ ಮಾಡು.
ಹಾಯ್ hi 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 ಮಾಡ್ತಾ ಇದ್ದೆ ನೋಡಿ.
ತುಂಬ ಜನ ಹಾಯ್ ಮಾಡ್ತಿದ್ದಾರೆ.
ಇದು ಲಿಂಬೆ, ಲಿಂಬೆ ಹಣ್ಣು ಇದರಲ್ಲಿ ಉಂಟು ನೋಡಿ, ಚಿಕ್ಕ ಉಂಟು.
ಲಿಂಬೆ ಗಿಡ, ಲಿಂಬೆ ಹಣ್ಣಲ್ಲ, ಲಿಂಬೆ ಗಿಡ.
ಇದರಲ್ಲಿ ಲಿಂಬೆ ಹಣ್ಣು ಉಂಟಲ್ಲ
ಇಲ್ಲಿ.
ಚಿಕ್ಕ ಉಂಟು ಅದು, ಕಾಣುದಿಲ್ವಾ?
ನೋಡಿ, ಇಲ್ಲಿ ಉಂಟು ನೋಡಿ,
ಕಾಣುದಿಲ್ಲ ಅದು.
ಹಾಂ ಹೌದು, ಚಿಕ್ಕದೊಂದಾಗಿದೆ.
ಚಿಕ್ಕ ಚಿಕ್ಕ ಇರ್ತದೆ ಅದು, ನಮಗೆ ಕಾಣುದಿಲ್ಲ.
ಅದು ವಿಡಿಯೋ ಕಾಣುದಿಲ್ಲ ಅದು.
ಹ್ಮ್
ಇಟ್ಲೊಡ್ಲೆ
ಇದು ಅಂತೀನಿ ದೊಡ್ಡದು.
ಗಜಲಿಂಬೆ ಗಜಲಿಂಬೆ
ಕೊಡು ಇಲ್ಲ ಇಟ್ಲೊಡ್ಲೆ ಮೀಡಿಯಂ.
ಹಾ,
ಗಜಲಿಂಬೆ ಗಜಲಿಂಬೆ
ಒಡ್ಲೆನೆ.
ಆರೆಂಜ್.
ಗಜಲಿಂಬೆ ಗಜಲಿಂಬೆ ಅಂತ ಟೇಸ್ಟ್ ಒಳ್ಳೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತೋರಿಸಿ. ನಮ್ಮ ಊರಿದು ಬಾಳೆ. ಏನಿಲ್ಲ ಇದಕ್ಕೆ, ಇದು ಎಂತ ಕೆಮಿಕಲ್ ಅಂತ ಏನಿಲ್ಲ, ಫ್ರೆಶ್ ನೋಡಿ.
ಕದೋಲಿ
ವೀಕ್ನೆಸ್ ವೀಕ್ನೆಸ್ ಆಗಿದೆ ಸ್ವಲ್ಪ.
ಕದೋಲಿ ಕದೋಲಿ. ದಾಂಡೆಗೆ ಸಿಗಲ್ಲ ಬಾಬು ಇಲ್ಲೆಂತ.
ನೆಟ್ಟು ಬೆಳ್ತಾ ನೀ ಎಲ್ಲ.
ಬಿಂಡ ಇದು ಬಿಂಡ ಬಿಂಡ ಅಂತ ಕನ್ನಡದಲ್ಲಿ ಅಲ್ಲಿ ತೋರಿಸು.
ಅಲ್ಲಿ ಉಂಟು.
ಪುನರ್ಪುಳಿ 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 ಮರ ಉಂಟಲ್ಲಿ ಆಯ್ತಾ, ತೋರಿಸು. ಹಾ.
ಮಾರ್ಚ್ ಏಪ್ರಿಲ್ನಲ್ಲಿ ಸಿಗ್ತದೆ, ಬರ್ಲಿಕ್ಕೆ ಉಂಟು ಕೊಂಡೋಗ್ಲಿಕ್ಕೆ.
ಇದು ಪುನಃ ಪುಳಿ ಗಿಡ. ಹ್ಮ್.
ಈಗ ಹೂ ಹೋಗುದು, ಈಗ ಹೂ ಹೂ ಬಂದಿದೆ.
ಇದು ಪುನರ್ಪುಳಿ ಆಯ್ತಾ? ಪುನರ್ಪುಳಿ ಮರ ಪಿತ್ತ ಏರ್ತದಲ್ಲ.
ಜಾಲಿ. ಆಲಿವ್ನ ಹೇಳ್ತಾನೆ ಜಾಲಿ ಅಂತೆ.
ಜಾಲಿ ಜಾಲಿ, ತುಂಬಾ ಜಾಲಿ ಆಗ್ತಾ ಉಂಟು, ತುಂಬಾ ಜಾಲಿ ಆಗ್ತಾ ಉಂಟು ಗೈಸ್.
ಆಲಿವ್ನ ಹೇಳ್ತಾನೆ ಜಾಲಿ ಅಂತೆ.
ಅಲ್ಲಿ ಅಲ್ಲಿ ಜಾಲಿ ಅಲ್ಲ. ಪುನರ್ಪುಳಿ ಮರ ನೋಡಿದಿರಲ್ಲ, ಅದು ಪಿತ್ತ ಬಂದ್ರೆ ಜಾರ್ತದೆ.
ಹಾಂ, ತೋರಿಸಿದೆ ಅದು.
ಮೊನ್ನೆ ಸುಧೀರ್ ಸರ್ಗೆ ಪಿತ್ತ ಏರಿದೆ ಅಲ್ಲ, ಅದು ಪುನರ್ಪುಳಿ ಕುಡಿದರೆ ಸಹ ಜಾರ್ತದೆ.
ಬಿಂಬ್ಳಿ ಬಿಂಬ್ಳಿ
ಬಿಂಬ್ಲಿ ಎಲ್ಲಿ ಉಂಟು
ಬಿ ಬಿಮ್ಲಾ
ಜಿಂಬುಳಿ ಜಿಂಬುಳಿ ಹುಲ್ಲು ಅಲ್ಲ ಹೇಗೆ ಹೋಗಿರಿ ರೂಕಾಸ್ಲಂಗ ಗಾತಾಲಿ ಕಾಂಟಿ ಕಾಂಟಿ ಕಂಡಿ ಅಬ್ದುಲ್ ಗುನ್ನಿ ಬರ್ನತ್ತಲ್ಲ ಇಷ್ಟು ಗಾತಾಲಿ
ಇದು? ಉಂಟು ಮುಸ್ತು. ಅಲ್ಲಿ ನಾವು ಮಾತಾಡಿ ಮಾತಾಡಿ ಬಂದಿದ್ದೇವೆ, ಸಾಕಾಯ್ತಾ? ಇಲ್ಲ ಅಲ್ಲ.
ಗೊತ್ತೇ ಆಗಲಿಲ್ಲ.
ಮತ್ತೆ
ನೋಡಿ, ಇದು ಮಿಯಾ ಪದವಿ ದೊಡ್ಡ ಮನೆ,
ಅಣ್ಣ ತಮ್ಮಂದಿರ ಮನೆ.
ನನ್ನ ಸಂಬಂಧದ ಮನೆ.
ಈ ಗಿರ್ಗಿ ಮುಂಚಿ ಅಲ್ಲಿ ಉಂಟು, ಅಲ್ಲಿ ಉಂಟು ನೋಡು.
ಎಲ್ಲಿ ಉಂಟಾ? ಹೌದಾ? ಒಂದು ಟೈಮಲ್ಲಿ ಹುಡುಕಿ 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 ಸಾಕಾಗಿದೆ ಒಂದು.
ಹಿಂಗೆ ಗಾಂಧಾರಿ ಗಾಂಧಾರಿ ಹತ್ತಿರ ಹೋಗ. ಗಾಂಧಾರಿ ಮೆಣಸು ಅಲ್ಲಿ ಒಂದು ಕೊಳಸು ಉಂಟು, ತೋರಿಸು
ಕೊಲ್ಸೋ ಎಂತ ಕೊಲ್ಸೋ
ನೋಡು, ಆಚೆ ಕೊಳಸು ಉಂಟು.
ಬಿಯಾವ್ ಎಂತ ಹೇಳ್ತಾರೆ ತುಳುವಿನಲ್ಲಿ ಗೊತ್ತಿಲ್ಲ.
ಭರಣಿ ಭರಣಿ.
ಬದನಿಯಾ?
ಮತ್ತೆ ಇಲ್ಲಿ ಚಿಕ್ಕು ಮರ ಉಂಟು ನೋಡಿ, ಇಲ್ಲಿ ಚಿಕ್ಕು ಮರ ತೋರಿಸು.
ವಾ, ನಿನ್ನ ದೊಂಡೆ ಅಲ್ಲಿ ಕೇಳಿತ.
ಏ, ಇಲ್ಲಿ ಕೊಂಬ ಉಂಟು,
ಕೋ ಅದು ಯಾವುದು ಕೋಂಬೋ? ಕನ್ನಡ ಮಾತನಾಡು ಕರೆಕ್ಟ್, ಇಲ್ಲದಂತ ಮಕ್ಕಳು ಮಾಡ್ತಾರೆ ಹಾಗೇನೆ ಕೋಂಬೋ.
ಇಲ್ಲಿ ಕೋಳಿ ಉಂಟು, ಕೋಳಿ
ಇಲ್ಲಿ
ಟೀ ಕುಂಬಳ ಉಂಟು,
ಆಗಿದೆಯಾ?
ಟೀ ಕುಂಬಳ
ಆಗ್ತಾ ಉಂಟು, ಅದು ಹೋಗಿದೆ ಸಾಕು.
ಆಗ್ತಾ ಬಂದಿದೆ ಅಷ್ಟೇ,
ಟೀ ಕುಂಬಳ.
ಆಗ್ತಾ ಬಂದಿದೆ. ಒಬ್ಬ
ಇಲ್ಲಿ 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 ಎರಡು ಕೋಳಿ ಇದೆ ಆಯ್ತಾ? ಅದೊಂದು ಕೋಳಿ, ಇದೊಂದು ಕೋಳಿ. ಕೋಳಿ ಎರಡು ಕೋಳಿ ಇದೆ.
ನೋಡು, ಅಡಿಗೆ ಒಣಗಿಸುವುದು ಹೀಗೆ ನೋಡು.
ಹ?
ಅಡಿಗೆ ಅದುಂಟಲ್ಲ, ಅಡಿಕೆ ಎಲ್ಲ ಒಣಗಿಸ್ಲಿಕ್ಕೆ ಅದು ಅದು ಈಗ ಈಗ ಸ್ಟಾರ್ಟ್ ಆದದ್ದು.
ಹ. ಅದು ತೋರಿಸುವ ತೋರಿಸುವ ಗೈಸ್ಗೆ ತೋರಿಸುವ, ನಮ್ಮ ಗೈಸ್ಗೆ ಎಲ್ಲ ತೋರಿಸುವ. ಮೆಸೇಜ್ ಮಾಡಿ ಗೈಸ್ ನಿಮಗೆ ಇಷ್ಟ ಆದ್ರೆ, ಹೌದಾ? ಆಯ್ತಾ? ಇಲ್ಲಿ ಒಂದು ಬಾವಿ ಉಂಟು ನೋಡಿ, ಎಷ್ಟು ದೊಡ್ಡ ಉಂಟು ಬಾವಿ.
ನಲವತ್ತೈದು ಜನ ಇದ್ದಾರೆ.
ಹೌದಾ? ಇಲ್ಲಿ ಬಾವಿ ಉಂಟು, ನೀರುಂಟು ಆಯ್ತಾ? ಮತ್ತೆ ನಿಮಗೆ ಅಡಿಗೆ ಒಣಗಿಸುದು ಹೇಗೆ ಅಂತ ತೋರಿಸ್ತೇನೆ.
ಅಡಿಕೆ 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 ನೋಡು, ಅಡಿಕೆ ಶೆಡ್ ಇದು ನೋಡ್ಬೋದು ಏನು.
ಅಡಿಕೆ
ಅಡಿಕೆ ಅಡಿಕೆ ಒಣಗಿಸುದು. ಪ ಎಂತ ಬಿಸಿ ನೋಡು ಒಳಗಡೆ.
ಇಲ್ಲಿ ಬಿಸಿಲು ಕಾಣ್
ಒಳಗಡೆ ಬಿಸಿ ಆಗ್ಲಿಕ್ಕೆ, ಒಣಗಿಸ್ಲಿಕ್ಕೆ.
ಹೌದಾ?
ಹಾಂ, ಕೈ ಕೈ ಹಾಕಂತೆ.
ಡೈರೆಕ್ಟ್ ಹೌದಾ? ಇದು ಬ
ಬಿಸಿ ಬಿಸಿ ಹೊಡಿತದೆ ಇದು. ಅದೇ ಟೈಪ್ ಇದೊಂದು ಇದು ಪ್ಲಾಸ್ಟಿಕ್ ಇವಾಗ ಇತ್ತೀಚೆಗೆ ಬಂದ ಶೆಡ್.
ಇದು ಮಲ್ಲಿಗೆ ಹೂವು ಕೂಡ ಆಯ್ತಾ? ಇದು ಮಲ್ಲಿಗೆ ಹೂವು, ಇದು ಮಲ್ಲಿಗೆ ಉಂಟಲ್ಲ, ಊರು ಮಲ್ಲಿಗೆ ನಮ್ದು.
ಓಲ್ಡ್ ಮೆಮೊರೀಸ್, ಓಲ್ಡ್ ಅಲ್ಲ ಇದು ನ್ಯೂ ಮೆಮೊರೀಸ್.
ಎಸ್, ಇದು ಮಲ್ಲಿಗೆ ಹೂವು ಆಯ್ತಾ ಗೈಸ್? ಮಲ್ಲಿಗೆ ಹೂವು ಆಗಿದೆ ನಮ್ಮ ಹಬ್ಬಕ್ಕೆ ಬಂದಿದ್ದೇವೆ ಇಲ್ಲಿ ಮಲ್ಲಿಗೆ.
ಬಾಯ್, ಕಟ್ ಮಾಡು, ಬಾಯ್.
ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ಸಿಕ್ಕುವ, ಬಾಯ್.